ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ. ಕೊಪ್ಪಳದಲ್ಲಿ ಕೈ ಶಾಸಕ raghavendra hitnal ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು. ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಾ ಇರೋದ್ರಲ್ಲಿ ವಿಶೇಷ ಏನಿಲ್ಲ, ಸುಮ್ಮನೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತ ಅವ್ರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸದ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರೋ ಬೆಳವಣಿಗೆಗೆ ಏನ್ ಸರ್ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ ಏನಾದ್ರು ಚೇಂಜಸ್ ಆಗತ್ತಾ ಅನ್ನುವಂಥ ಪ್ರಶ್ನೆಗೆ ಈ ತರದೊಂದು ಉತ್ತರವನ್ನು ಅವ್ರು ಕೊಟ್ಟಿದ್ದಾರೆ. ಅವ್ರು ಹೋಗ್ತಾ ಇರೋದ್ರಲ್ಲಿ ವಿಶೇಷ ಏನಿಲ್ಲ ಅಂತ, ಸುಮ್ಮನೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅಂತ ಕೂಡ, ಅಂತೆ ಏನು ನಡೀತಾ ಇಲ್ಲ ಆ ಥರದ್ದು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನೋದನ್ನು ಕೂಡ raghavendra hitnal ಅವರು ಹೇಳ್ತಾ ಇರೋದು.
ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು. ಯಾವಾಗ ಇದು ಈಗೇನು ವಿಶೇಷ ಹೋಗ್ತಾ ಇರೋದೇನಲ್ಲ, ಒಂದು ಕಪಿಲ್ ಸಿಬಲ್ ಅವ್ರದ್ದು ಒಂದೇನೋ ಕಾರ್ಯಕ್ರಮ ಇದೆ, ಸೊ ಹೋಗ್ತಾರೆ, ಚರ್ಚೆ ಮಾಡಿ ಬರ್ತಾರೆ ಆಗುವ ಬಗ್ಗೆ.
5 ವರ್ಷ ಇರ್ತಾರಂತೀರಿ ಸರ್?
ಡೆಫಿನೆಟ್ 100ಕ್ಕೆ 100.
ಓಕೆ.
ಬಟ್ CM ಮುಂದುವರಿತಾರೆ. ಹೋಗಿ ಚರ್ಚೆ ಮಾಡ್ತಾರೆ ಅವರದ್ದು. ಯಾವಾಗ ಇದು ಈಗೇನು ವಿಶೇಷ ಹೋಗ್ತಾ ಇರೋದೇನಲ್ಲ, ಒಂದು ಕಪಿಲ್ ಸಿಬಲ್ ಅವ್ರದ್ದು ಒಂದೇನೋ ಕಾರ್ಯಕ್ರಮ ಇದೆ, ಸೊ ಹೋಗ್ತಾರೆ, ಚರ್ಚೆ ಮಾಡಿ ಬರ್ತಾರೆ ಆಗುವ ಬಗ್ಗೆ.
5 ವರ್ಷ ಇರ್ತಾರಂತೀರಿ ಸರ್?
ಡೆಫಿನೆಟ್ 100ಕ್ಕೆ 100.